ಮಂಡ್ಯ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿಯಿಂದ ಕನ್ನಡ ಭಾಷೆಯ ನಿರ್ಲಕ್ಷ್ಯ, ಪರಿಷತ್ತಿನಲ್ಲಿ ಆರ್ಥಿಕ ಅಶಿಸ್ತು, ಬೈಲಾ ತಿದ್ದುಪಡಿ, ಸರ್ವಾಧಿಕಾರಿ ಧೋರಣೆ ಸೇರಿದಂತೆ ಪರಿಷತ್ತಿನ ಘನತೆಗೆ ಧಕ್ಕೆ ತರುವ ಕೆಲಸದಲ್ಲಿ ತೊಡಗಿರುವ ಹಿನ್ನೆಲೆ ಚರ್ಚೆ ನಡೆಸಲು ಮೇ ಹದಿನೇಳು ರಂದು ಬೆಳಿಗ್ಗೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ವಿಭಾಗ ಮಟ್ಟದ ಜಾಗೃತಿ ಸಮಾವೇಶವನ್ನು ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ, ಹಿರಿಯ ಸಾಹಿತಿ ಪ್ರೊಫೆಸರ್ ಜೈಪ್ರಕಾಶ್ ಗೌಡ ಹಾಗೂ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹೇಶ್ ಜೋಶಿ ವಿಚಾರವಾಗಿ ವೈಯಕ್ತಿಕವಾಗಿ ಯಾವುದೇ ತಕರಾರಿಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೂಲಕ ಆಯ್ಕೆಯಾಗಿ ಪ್ರಜಾಪ್ರಭುತ್ವ ವಿರೋಧಿ ನೆಲೆಯಲ್ಲಿ ಅಧಿಕಾರ ನಡೆಸುತ್ತಿರುವುದು ಸರಿಯಲ್ಲ ಎಂಬುದಾಗಿ ನಮ್ಮ ಹೋರಾಟ ಎಂದರು. ನೂರ ಹತ್ತು ವರ್ಷಗಳ ಹಾದಿಯಲ್ಲಿರುವ ಕಸಾಪದಲ್ಲಿನ ಅಧ್ಯಕ್ಷರ ಪಾತ್ರ ಕನ್ನಡ ಜಾಗೃತಿ ಬೆಳೆಸುವ ನಿಟ್ಟಿನಲ್ಲಿ ಸಮ್ಮೇಳನ ನಡೆಸುವುದು. ಆದರೆ ಸರ್ಕಾರದಿಂದ ಹಣ ನೀಡಲು ಪ್ರಾರಂಭವಾದಾಗಿನಿಂದ ಅಧ್ಯಕ್ಷರಾದವರ ಆಟಾಟೋಪಗಳು ಹೆಚ್ಚಾಗಿವೆ. ಈ ಸಂಬಂಧ ಆರೋಗ್ಯಕರ ಚರ್ಚೆ ಮಾಡುವವರ ವಿರುದ್ಧ ನೋಟಿಸ್ ನೀಡುವ ಕೆಲಸಕ್ಕೆ ಮುಂದಾದ ಜೋಶಿ, ಇದಕ್ಕೂ ಪರಿಷತ್ತಿನ ಹಣ ಬಳಕೆ ಮಾಡಿ ಆರ್ಥಿಕ ಅಶಿಸ್ತಿನ ಮಟ್ಟವನ್ನು ಹೆಚ್ಚಿಕೊಂಡಿದ್ದಾರೆ ಎಂದು ಕಿಡಿಕಾರಿದರು. ಸಮ್ಮೇಳನ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲು ಜಿಲ್ಲಾಧಿಕಾರಿಗಳು ತಡವೇಕೆ ಮಾಡುತ್ತಿದ್ದಾರೆ? ಸ್ಮರಣ ಸಂಚಿಕೆ ಸಮಿತಿ ಇದ್ದರೂ ಜೋಶಿಗೆ ಕಾಯುವ ಕೆಲಸವೇನಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿ ಈ ಮೀನಾಮೇಷ ನಡವಳಿಕೆಯನ್ನು ಬಿಡಬೇಕು. ಈ ಸಂಬಂಧ ಕೇಂದ್ರ ಅಧ್ಯಕ್ಷನೊಂದಿಗೆ ಸಭೆ ನಡೆಸಲು ಬೆಂಗಳೂರಿಗೆ ಹೋಗುವ ಸಂಬಂಧ ಬಹಿರಂಗ ಹೇಳಿಕೆ ನೀಡುವಂತೆ ಒತ್ತಾಯಿಸಿದರು.
ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಿಗರ ಆಶಾಜ್ಯೋತಿ ಅಂತ ಹೇಳ್ತೇವೆ. ಹಿರಿಯರು ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡದ ಕಾವಲುಗಾರರಾಗಬೇಕು ಅಂತ ಹೇಳಿ ಅಭಿಪ್ರಾಯಪಟ್ಟಿದ್ದಾರೆ. ಮೊದಲು ಅಧ್ಯಕ್ಷರಾಗಿದ್ದ ನಂಜುಂಡಯ್ಯನವರಿಂದ ಹಿಡಿದು ಇದುವರೆಗೂ ಅನೇಕರು ತಮ್ಮ ತನು ಮನ ಧನವನ್ನು ಕನ್ನಡದ ಒಂದು ಅಭಿವೃದ್ಧಿಗಾಗಿ ತ್ಯಾಗ ಮಾಡಿದ್ದಾರೆ. ಇಂತಹ ಒಂದು ಸಾಹಿತ್ಯ ಪರಿಷತ್ತಿನಲ್ಲಿ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರ ಕೆಲವು ಆರ್ಥಿಕ ಅಶಿಸ್ತು ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲ ಉದ್ದೇಶಗಳಿಗೆ ಧಕ್ಕೆ ತರುವಂತಹ ಬೈಲಾ ತಿದ್ದುಪಡಿ ಇದೆಲ್ಲವನ್ನ ನೋಡಿ ನಾವು ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿ ಅಂತ ಹೇಳಿ ಒಂದು ವೇದಿಕೆಯನ್ನು ಮಾಡಿಕೊಂಡು ಅದರ ಮುಖಾಂತರ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಒಂದು ಕನ್ನಡದ ಸಂಸ್ಕೃತಿಯನ್ನು ಹರಡಬೇಕು ಕನ್ನಡ ಸಾಹಿತ್ಯ ಪರಿಷತ್ತು. ಯಾಕೆಂದರೆ ಅದು ಕನ್ನಡಿಗರು ಹೇಗಿರಬೇಕು, ಅವರ ನಡೆನುಡಿ ಹೇಗಿರಬೇಕು ಅನ್ನೋದರ ಬಗ್ಗೆ ಒಂದು ಮಾದರಿಯಾಗಿರಬೇಕು ಅದು. ಹಾಗಾಗಿ ಆ ರಾಜ್ಯಾಧ್ಯಕ್ಷರ ಕೆಲವು ನಡೆನುಡಿಗಳು ಅಲ್ಲಿ ನಾವು ತಪ್ಪನ್ನು ಕಂಡಿದ್ರಿಂದ ಅದನ್ನೆಲ್ಲವನ್ನ ಎಲ್ಲರ ಗಮನಕ್ಕೆ ತರಬೇಕು, ಅದನ್ನು ಸರಿಪಡಿಸಬೇಕು ಎಂಬ ಸದುದ್ದೇಶದಿಂದ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸಂದರ್ಭಗಳಲ್ಲಿ ನಾವು ವಿವರಿಸಿದ್ದೇವೆ. ಪತ್ರಿಕೆಯಲ್ಲೂ ಕೂಡ ರಾಜ್ಯ ಮಟ್ಟದ ಸುದ್ದಿಯಾಗಿ ಎಲ್ಲ ಪತ್ರಿಕೆಗಳು ಕೂಡ ಪ್ರಕಟ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ ಮತ್ತು ಅದಕ್ಕೆ ನಮಗೆ ಯಶಸ್ಸು ಕೂಡ ದೊರಕ್ತಾ ಇದೆ. ಅದಕ್ಕಾಗಿ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ನಾವು ಸ್ಪಷ್ಟವಾಗಿ ಘೋಷಿಸಿದ್ದೇವೆ, ಸಾಹಿತ್ಯ ಪರಿಷತ್ತಿನ ವಿರುದ್ಧವಾಗಿ ಆಗಲಿ ಅಥವಾ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರ ವಿರುದ್ಧವಾಗಿ ಆಗಲಿ ಅಥವಾ ವೈಯಕ್ತಿಕವಾಗಿ ಜೋಶಿಯ ಬಗ್ಗೆ ಆಗಲಿ ನಮ್ಮ ಯಾವ ತಕರಾರುಗಳು ಇಲ್ಲ. ನಮ್ಮ ತಕರಾರುಗಳು ಇರ್ತಕ್ಕಂಥದ್ದು, ನಮ್ಮ ಆರೋಪಗಳಿರ್ತಕ್ಕಂಥದ್ದು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಜೋಶಿಯ ನಡವಳಿಕೆಯ ಬಗ್ಗೆ ಅನ್ನೋದನ್ನು ನಾವು ಸ್ಪಷ್ಟಪಡಿಸೋಣ. ವೈಯಕ್ತಿಕವಾಗಿ ನಮಗೆ ಅವ್ರ ಬಗ್ಗೆ ಯಾವ ಅಧಿಕಾರವೂ ಯಾವ ಅವ್ರ ಅವ್ರ ಬಗ್ಗೆ ನಮ್ಮ ಯಾವ ತಕರಾರು ಇಲ್ಲ. ಅವರು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು. ಆದ್ದರಿಂದ ಅವರ ಆಯ್ಕೆಯನ್ನು ನಾವು ಪ್ರಶ್ನೆ ಮಾಡೋದಿಲ್ಲ, ಅವರ ಅಧ್ಯಕ್ಷರ ಅವಧಿಯನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ಒಬ್ಬ ಅಧ್ಯಕ್ಷ ಆ ಹಾದಿಯನ್ನು ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥ ಕಾರಣಕ್ಕಾಗಿ ನಾವು ಈ ಆಂದೋಲನವನ್ನು ಪ್ರಾರಂಭ ಮಾಡಿದ್ದೀವಿ. ಸ್ಪಷ್ಟವಾಗಿರ್ತಕ್ಕಂಥ ಆರೋಪಗಳು ಬೇಕಾಗಿತ್ತು ನಮಗೆ, ಬರೀ ಅವ್ರ ಸರ್ವಾಧಿಕಾರಿ ಧೋರಣೆ ಅಂದರೆ ಆಗೋದಿಲ್ಲ. ಅದರಿಂದ ಇಲ್ಲಿ ಕೆಲವು ಏನು ಅವರ ವಾರ್ಷಿಕ ಒಂದು ವರದಿಯಲ್ಲಿ ಅಲ್ಲಿ ಆಡಿಟರ್ ಏನು ಅಬ್ಜೆಕ್ಷನ್ಸನ್ನು ರೈಸ್ ಮಾಡಿದ್ದಾರೆ, ಆ ರೈಸ್ ಮಾಡಿರ್ತಕ್ಕಂಥ ಏನು ಅವರು ಅದಕ್ಕೆ ಆಕ್ಷೇಪಣೆಯನ್ನು ಏನು ಎತ್ತಿದ್ದಾರೆ, ಆಕ್ಷೇಪಣೆಗಳನ್ನು ಮಾತ್ರ ನಿಮ್ಮ ಗಮನಕ್ಕೆ ತರೋದಕ್ಕೆ ಈ ಸಂದರ್ಭದಲ್ಲಿ ನಾವು ಇಷ್ಟಪಡ್ತೇವೆ. ಹಾಲಿ ಅಧ್ಯಕ್ಷರು ಸಿದ್ಧಪಡಿಸಿರುವ ಜಮಾ ಖರ್ಚಿನ ವಿವರದಂತೆ ಅದರಲ್ಲಿ ವ್ಯಕ್ತ ಆಗಿದೆ. ಹಾಲಿ ಅಧ್ಯಕ್ಷರು ಸಿದ್ಧಪಡಿಸಿರುವ ಜಮಾ ಖರ್ಚಿನ ವಿವರದಂತೆ ಅಧ್ಯಕ್ಷರ ವೇತನ ಇದುವರೆಗೆ ಅವರು ತಗೊಂಡಿರ್ತಕ್ಕಂಥದ್ದು ವರ್ಷಕ್ಕೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ದಿನಭತ್ಯೆ ಏಳು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಮುನ್ ಅರವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಪ್ರಯಾಣ ವೆಚ್ಚ ಪ್ರಯಾಣ ವೆಚ್ಚ ಆರು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ಅರವತ್ತೇಳು, ವಾಹನ ನಿರ್ವಹಣೆ ವೆಚ್ಚ ತೊಂಬತ್ತ್ಮೂರು ಸಾವಿರದ ಮುನ್ನೂರ ಹತ್ತೊಂಬತ್ತು, ಮನೆ ದಿನಪತ್ರಿಕೆಗಳ ವೆಚ್ಚ ರು ಮೂವತ್ತ್ ಮೂವತ್ತ್ಮೂರು ಸಾವಿರದ ನಾನ್ನೂರ ತೊಂಬತ್ತು, ದೂರವಾಣಿ ಜಂಗಮವಾಣಿಗಳ ವೆಚ್ಚ ನಲವತ್ತ್ಮೂರು ಸಾವಿರದ ಐನೂರ ಹತ್ತೊಂಬತ್ತು, ಕಾರು ಇಂಧನ ವೆಚ್ಚ, ಪ್ರಯಾಣ ವೆಚ್ಚದ ಜೊತೆಗೆ ಕಾರು ಇಂಧನ ವೆಚ್ಚ, ಪ್ರಯಾಣ ವೆಚ್ಚ ಅಂದ್ರೇನು, ಅದರಲ್ಲಿ ಕಾರಿದೆ, ಸಾಹಿತ್ಯ ಪರಿಷತ್ತಿನ ಕಾರಿದೆ, ಅದಕ್ಕೆ ಅಲ್ಲಿ ಇಂಧನ ವೆಚ್ಚ ಮತ್ತೆ ಯಾಕೆ ಬಂತು? ಪ್ರಯಾಣ ವೆಚ್ಚ ತಗೊಂಡ್ಮೇಲೆ ಇಂಧನ ವೆಚ್ಚ ಎಂಥದ್ದು? ಇಂಧನ ವೆಚ್ಚ ತೊಂಬತ್ಮೂರು ಸಾವಿರ ಹದಿನೆಂಟು ಸಾವಿರದ ಮುನ್ನೂರ ಹತ್ತು ರೂಪಾಯಿ, ಒಟ್ಟು ಇಪ್ಪತ್ತೆರಡು ಲಕ್ಷದ ಆರು ಸಾವಿರದ ಐನೂರ ಐವತ್ತ್ಮೂರು ವೆಚ್ಚವನ್ನು ಪಡೆದಿರುತ್ತಾರೆ. ಈ ಹಿಂದಿನ ಯಾವೊಬ್ಬ ಅಧ್ಯಕ್ಷರು ಪಡೆಯದೇ ಇದ್ದ ಭತ್ಯೆಗಳನ್ನು ಪಡೆದಿರುವ ಬಗ್ಗೆ ಚರ್ಚಿಸುವುದು ನಾವು ಹಾಕೊಂಡಿರ್ತಕ್ಕಂಥದ್ದು. ಅದು ಆಡಿಟ್ರು ಅದನ್ನು ಎತ್ತಿರ್ತಕ್ಕಂಥದ್ದು. ಆಮೇಲೆ ಸದಸ್ಯತ್ವ ನೋಂದಣಿ ಬಗ್ಗೆ, ಕಾಮಗಾರಿಗಳ ಬಗ್ಗೆ, ಕಟ್ಟಡ ನವೀಕರಣದ ಬಗ್ಗೆ ಹಾಗೂ ಇನ್ನಿತರ ಲೋಪದೋಷಗಳನ್ನು ಎತ್ತಿ ಹಿಡಿದಿರುವ ಬಗ್ಗೆ.
ಗೋಷ್ಠಿಯಲ್ಲಿ Doctor Meera Shivalingaiah, Professor G T Veerappa, Sunanda Jayaram, M V Dharanindraiah, D P Swamy, H K Jayaram ಹಾಗೂ ಎಚ್ವಿ ಜಯರಾಂ ಇದ್ದರು.